ಟಗರಿನ ಕಾದಗ 21-9-2024ರಂದು ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭಗೊಳ್ಳುತ್ತದೆ. ಅದೇ ರೀತಿ ಟಗರಿನ ಕಾದಕ ಉದ್ಘಾಟಕರಾಗಿ ಶಿವರಾಜಣ್ಣ ಪಾಟೀಲ್ರು ಹಾಗೂ ಲಕ್ಷ್ಮೀಕಾಂತಣ್ಣ ದೇಸಾಯಿ ಅವರು ಹಾಗೂ ಭೀಮರಾವ್ ದೇಸಾಯಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು, ಸದಾಶಿವ ಪಿರ್ಗಿ ಅವರು, ಸದಾಶಿವ ನಿಡೋಣಿ ಅವರು ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಹಾಲಲ್ಲಿ ಟಗರಿನ ಪ್ರೈಸ್ ಕೊಟ್ಟಂಥವ್ರು ಪ್ರಥಮ ಬಹುಮಾನ 4001 ರೂಪಾಯಿ ವಸಂತ್ ಮುಗ್ದುಮ್ ಹಾಗೂ ವಸಂತ ಮಾರೋಕರ್, ಸಂತೋಷ್ ಮಾರೋಕರ್. ಅದೇ ರೀತಿ ಎರಡನೇ ಪ್ರೈಸ್ ಕೊಟ್ಟಂಥವ್ರು ಯಲ್ಲಪ್ಪ ಮೂಡಲಗಿ, ರವಿ ಮೂಡಲಗಿ 3001 ರೂಪಾಯಿ ಕೂಡ ಮಾಡಿರ್ತಾರೆ. ಅದೇ ರೀತಿ 2001 ರೂಪಾಯಿ ಮೂರನೇ ಬಹುಮಾನವನ್ನು ಯಲ್ಲೇಶ್ ಕಪ್ಪಲಗುದ್ದಿ ಅವರು ಕೂಡ ಮಾಡಿರ್ತಾರೆ. ಅದೇ ರೀತಿ ಎರಡಲ್ಲಿನ ಟಗರಿನ ಕಾದಗ ಪ್ರಥಮ ಬಹುಮಾನ 5000 ರೂಪಾಯಿ ನಾಗೇಶ್ ಮುಗ್ದುಮ್ ಮತ್ತು ರಂಗಣ್ಣ ನಾಯ್ಕ್ ಅವರು ಕೂಡ ಮಾಡಿರ್ತಾರೆ. ಅದೇ ರೀತಿ ಎರಡನೇ ಬಹುಮಾನ 4000 ರೂಪಾಯಿ ಸಿದ್ದಾರೋಡ್ ನಾವಿ ಮತ್ತು ಬಸವರಾಜ್ ನಾವಿ ಅವರು ಕೂಡ ಮಾಡಿರ್ತಾರೆ. ಅದೇ ರೀತಿ ಮೂರನೇ ಬಹುಮಾನ 3001 ರೂಪಾಯಿ ರಮೇಶ್ ಬಳ್ಳಾರಿ ಅವರು ಕೂಡ ಮಾಡಿರ್ತಾರೆ. ಅದೇ ರೀತಿ ನಾಲ್ಕನೇ ಟಗರಿನ ಕಾದಗ ಪ್ರಥಮ ಬಹುಮಾನ 6001 ರೂಪಾಯಿ ಪಾಂಡು ಕಪ್ಪಲಗುದ್ದಿ ಮತ್ತು ಕುಮಾರ್ ಅಂತರ್ಗಟ್ಟಿ ಕೂಡ ಮಾಡಿರ್ತಾರೆ. ಎರಡನೇ ಬಹುಮಾನ 5000 ರೂಪಾಯಿ ಕೂಡ ಮಾಡಿರ್ತಾರೆ. ರವಿ ಅಂತರ್ಗಟ್ಟಿ, ವಸಂತ ದುರ್ಗುಂಡಿ ಅವರು ಕೂಡ ಮಾಡಿರ್ತಾರೆ. ಮೂರನೇ ಬಹುಮಾನ 4001 ರೂಪಾಯಿ ರಾಘವೇಂದ್ರ ಪಾಟೀಲ್ ಅವರು ಕೂಡ ಮಾಡಿರ್ತಾರೆ. ಅದೇ ರೀತಿ ಆರಲ್ಲಿನ ಟಗರಿನ ಕಾದಗ, ಅದೇ ರೀತಿ ಆರಲ್ಲಿ ಟಗರಿನ ಕಾದಗ ಪ್ರಥಮ ಬಹುಮಾನ 7000 ರೂಪಾಯಿ ಇರುತ್ತದೆ. ಅದೇ ರೀತಿ ಆ ಬಹುಮಾನವನ್ನು ವಿನೋದ ದೇಸಾಯಿ ಹಾಗೂ ಸಿದ್ದರಾಮ್ ಬೂದ್ಯಾಳ್, ಮುತ್ಯಪ್ಪ ಕರ್ವಾಯಿ. ಅದೇ ರೀತಿ ಮೂರನೇ ಬಹುಮಾನ 5001 ರೂಪಾಯಿ ಸದಾನಂದ ದೇಸಾಯಿ, ಕಾಂತು ದುರ್ಗುಂಡಿ ಅವರು ಕೂಡ ಮಾಡಿರ್ತಾರೆ. ಅದೇ ರೀತಿ ಓಪನ್ ಟಗರಿನ ಕಾದಗ ಇರುತ್ತದೆ. ಪ್ರಥಮ ಬಹುಮಾನ 10,000 ರೂಪಾಯಿ ಹಾಲಪ್ಪ ದಂದಲ್ಗಿ ಹಾಗೂ ಕೂಡ ಮಾಡಿರ್ತಾರೆ. ಅದೇ ರೀತಿ ಎರಡನೇ ಬಹುಮಾನ 7001 ರೂಪಾಯಿ ಲಕ್ಷ್ಮಣ್ ನಾವಿ ಮತ್ತು ಮಾಳಪ್ಪ ನಾವಿ ಅವರು ಕೂಡ ಮಾಡಿರ್ತಾರೆ. ಅದೇ ರೀತಿ ಮೂರನೇ ಬಹುಮಾನ 5000 ರೂಪಾಯಿ ಕೂಡ ಮಾಡಿರ್ತಾರೆ ಮಾರುತಿ ಅರ್ಬಾಯಿ ಅವರು. ಈ ಎಲ್ಲ ಬಹುಮಾನಗಳಿಗೆ ಡಾಲ್ ಪ್ರಾಯೋಜಕರಾದಂಥ ಶಿವರಾಜ್ ಮೂಡಲಗಿ ಹಾಗೂ ಸಾದೇವ್ ಚಿಪ್ಪಲಕಟ್ಟಿ ಅವರು ಕೂಡ ಮಾಡಿರ್ತಾರೆ ಮತ್ತು ಮಾರುತಿ ಚಿಪ್ಪಲಕಟ್ಟಿ ಅವರು ಕೂಡ ಮಾಡಿರ್ತಾರೆ.